ಹೋಟೆಲ್ಗಳ ವಿಧಗಳು. Types of hotels. ಜನರು ಹೋಟೆಲ್ಗಳಿಗೆ ಊಟ ಮಾಡುವುದರೊಂದಿಗೆ ಅಲ್ಲಿ ವಾಸವಿರಲು, ಕಾನ್ಫರೆನ್ಸ್ಗಾಗಿ ಅಥವಾ ಪಾರ್ಟಿ ಹೀಗೆ ಬೇರೆ ಬೇರೆ ಕಾರಣಗಳಿಗೆ ಹೋಗುತ್ತಾರೆ. ಬನ್ನಿ, ಈ ವಿಡಿಯೋದ ಮೂಲಕ ನಾವು ವಿವಿಧ ರೀತಿಯ ಹೋಟೆಲ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ರೆಸಾರ್ಟ್ ಹೋಟೆಲ್ ದ್ವೀಪಗಳಲ್ಲಿ, ಕಡಲತೀರಗಳ ಬಳಿ ಮತ್ತು ಬೆಟ್ಟಗಳ ಮೇಲೆ ನೆಲೆಗೊಂಡಿರುತ್ತವೆ. ಇಲ್ಲಿ ಮನರಂಜನಾ ಸೌಲಭ್ಯಗಳು ಮತ್ತು ಸುಂದರ ದೃಶ್ಯಗಳಿರುತ್ತವೆ. ಒಂದು ಶಾಂತ ವಾತಾವರಣದ ಅನುಭವವಾಗುತ್ತದೆ ಮತ್ತು ವಿವಿಧ ರೀತಿಯ ಆಹಾರ ಹಾಗೂ ಪಾನೀಯಗಳ ಆಯ್ಕೆಗಳನ್ನು ನೀಡಲಾಗುತ್ತದೆ. ಏರ್ಪೋರ್ಟ್ ಹೋಟೆಲ್ ವಿಮಾನ ನಿಲ್ದಾಣದ ಸಮೀಪದಲ್ಲಿ ಇರುತ್ತವೆ. ಇಲ್ಲಿ ಸಾಮಾನ್ಯವಾಗಿ ವಿಮಾನಗಳ ನಡುವೆ ಕಡಿಮೆ ಅವಧಿಗೆ ತಂಗುವ ಅತಿಥಿಗಳಿಗೆ ಸರ್ವಿಸ್ ನೀಡಲಾಗುತ್ತದೆ. ಐಷಾರಾಮಿ ಅಥವಾ ಲಕ್ಸುರಿ ಹೋಟೆಲ್ ಉತ್ತಮ ಗುಣಮಟ್ಟದ ಸೇವೆಗಳನ್ನು ನೀಡಲಾಗುತ್ತದೆ. ಹಲವಾರು ರೀತಿಯ ರೆಸ್ಟೋರೆಂಟ್ಗಳು, ಲಾಂಜ್ಗಳು ಮತ್ತು ಮೀಟಿಂಗ್ ರೂಮ್ಗಳ ಆಯ್ಕೆ ಸಿಗುತ್ತದೆ. ಅತಿಥಿ ಕೊಠಡಿಗಳನ್ನು ಸಾಮಾನ್ಯವಾಗಿ ದುಬಾರಿ ಕಲಾಕೃತಿಗಳು, ಅಲಂಕಾರಿಕ ವಸ್ತುಗಳು ಇತ್ಯಾದಿಗಳಿಂದ ಅಲಂಕರಿಸಲಾಗಿರುತ್ತದೆ ಮತ್ತು ಅತಿಥಿಗಳು ಹೆಚ್ಚಾಗಿ ಸೆಲೆಬ್ರಿಟಿಗಳು, ಉನ್ನತ ಮಟ್ಟದ ರಾಜಕಾರಣಿಗಳು, ಉದ್ಯಮಿಗಳು, ಅಧಿಕಾರಿಗಳು ಇತ್ಯಾದಿ ಆಗಿರುತ್ತಾರೆ. ಹೆರಿಟೇಜ್ ಹೋಟೆಲ್ ಅರಮನೆಗಳು, ಕೋಟೆಗಳು, ಹವೇಲಿಗಳನ್ನು ಆಧರಿಸಿರುತ್ತವೆ. ಇವು ಪ್ರಾದೇಶಿಕ ಪರಂಪರೆಯ ಒಂದು ನೋಟವನ್ನು ನೀಡುತ್ತವೆ ಮತ್ತು ಸಾಮಾನ್ಯವಾಗಿ ಸಾಂಪ್ರದಾಯಿಕ ಸ್ಥಳೀಯ ಪಾಕಪದ್ಧತಿಯನ್ನು ಒಳಗೊಂಡಿರುತ್ತವೆ.
ಈಕೋಟೆಲ್. ಈ ಹೋಟೆಲ್ಗಳು ಪರಿಸರ ಸ್ನೇಹಿಯಾಗಿವೆ. ಇಲ್ಲಿ ಮರುಬಳಕೆ ಮಾಡಬಹುದಾದ ವಸ್ತುಗಳಾದ ಕಾಗದ, ರಾಸಾಯನಿಕ ರಹಿತ ಶೌಚೋಪಕರಣಗಳು ಇತ್ಯಾದಿಗಳನ್ನು ಬಳಸುತ್ತಾರೆ. ಇಂತಹ ಹೋಟೆಲ್ಗಳ ಕಾರ್ಯಾಚರಣೆಗಳು ನೀರು, ವಿದ್ಯುತ್ ಮತ್ತು ಇತರ ಸಂಪನ್ಮೂಲಗಳ ವ್ಯರ್ಥ ಬಳಕೆಯನ್ನು ಕಡಿಮೆ ಮಾಡುವುದರ ಮೇಲೆ ಕೇಂದ್ರೀಕೃತವಾಗಿರುತ್ತವೆ. ಎಕಾನಮಿ ಹೋಟೆಲ್. ಈ ಹೋಟೆಲ್ ಕಡಿಮೆ ಬಜೆಟ್ ಪ್ರಯಾಣಿಕರಿಗೆ ಇರುತ್ತವೆ. ಇಲ್ಲಿ ಸೀಮಿತ ಸೇವೆಗಳನ್ನು ಒದಗಿಸಲಾಗುತ್ತದೆ. ಫ್ಲೋಟೆಲ್. ಹಡಗಿನ ಮೇಲಿನ ಹೋಟೆಲನ್ನು ಸಾಮಾನ್ಯವಾಗಿ ಕ್ರೂಸ್ ಎಂದು ಕರೆಯಲಾಗುತ್ತದೆ. ಇಲ್ಲಿ ಅತಿಥಿಗಳು ಸಾಮಾನ್ಯವಾಗಿ ದೀರ್ಘಕಾಲ ಉಳಿದುಕೊಳ್ಳಲು ಬಯಸುತ್ತಾರೆ. ಅತಿಥಿಗಳು ಒಂದೇ ಕೋಣೆಯಲ್ಲಿ ಉಳಿದುಕೊಂಡಿರುವಾಗ ಅನೇಕ ಸ್ಥಳಗಳಿಗೆ ಭೇಟಿ ನೀಡಲು ಅವಕಾಶ ಸಿಗುತ್ತದೆ. ಇದನ್ನು ಫ್ಲೋಟೆಲ್ ಎಂದು ಕರೆಯಲಾಗುತ್ತದೆ. Queen Elizabeth, Carnival, P&O ಕ್ರೂಸ್ಗಳು ಬಹಳ ಜನಪ್ರಿಯ ಕ್ರೂಸ್ಗಳಾಗಿವೆ. ರೋಟೆಲ್. ಇದು ಚಕ್ರಗಳ ಮೇಲೆ ಚಲಿಸುವ ಹೋಟೆಲ್. ಸಾಮಾನ್ಯವಾಗಿ ರೈಲುಗಾಡಿಗಳ ಒಳಗೆ ನಿರ್ಮಿಸಲಾಗಿರುತ್ತದೆ. ಸಾಮಾನ್ಯವಾಗಿ ಅತಿಥಿಗಳು ದೀರ್ಘಕಾಲ ಉಳಿದುಕೊಳ್ಳಲು ಬಯಸುತ್ತಾರೆ ಮತ್ತು ಒಂದೇ ಕೋಣೆಯಲ್ಲಿ ತಂಗಿರುವಾಗ ಅನೇಕ ಸ್ಥಳಗಳಿಗೆ ಭೇಟಿ ನೀಡಲು ಅವಕಾಶ ಸಿಗುತ್ತದೆ. ಉದಾಹರಣೆಗೆ Palace on Wheels, Deccan Odyssey. Motel. ಈ ಹೋಟೆಲ್ಗಳು ಸಾಮಾನ್ಯವಾಗಿ ಹೆದ್ದಾರಿಗಳಲ್ಲಿ ಪೆಟ್ರೋಲ್ ಪಂಪ್ಗಳ ಬಳಿ ಇರುತ್ತವೆ. ದೂರದ ಪ್ರಯಾಣ ಮಾಡುವ ಪ್ರಯಾಣಿಕರಿಗೆ ಇಂಧನವನ್ನು ಮತ್ತೊಮ್ಮೆ ತುಂಬಿಸಲು, ಉಪಹಾರಕ್ಕಾಗಿ ಅಥವಾ ಮಲಗಲು ಇಲ್ಲಿ ನಿಲ್ಲಿಸುತ್ತಾರೆ. ಇಲ್ಲಿ ಸಾಕಷ್ಟು ಪಾರ್ಕಿಂಗ್ ಸ್ಥಳವನ್ನು ಒದಗಿಸಲಾಗುತ್ತದೆ. ಹೀಗೆ ಇವುಗಳು ಕೆಲವು ರೀತಿಯ ಹೋಟೆಲ್ಗಳಾಗಿವೆ. ನಿಮ್ಮ ಸಮೀಪದಲ್ಲಿ ಈ ರೀತಿಯ ಹೋಟೆಲ್ಗಳು ಯಾವುದಾದರೂ ಇದ್ದರೆ ನೀವು ಅದನ್ನು ಭೇಟಿ ಮಾಡಿ.